ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ಅಂಡ್ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ನಿಮಗೆ ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಡೆಫಿನೆಟ್ಲಿ ಈ ಒಂದು 300 ರುಪೀಸ್ ಆಫರ್ ಬಂದು ಜಸ್ಟ್ ಈ ಒಂದು ಮಂತ್ ಇರುತ್ತೆ. ಜಸ್ಟ್ ಇವಾಗ ಹಾರ್ಡ್ಲಿ ಒಂದು 6 ಟು 7 ಡೇಸ್ ಇದೆ ಅಷ್ಟೇ ಈ ಒಂದು ಮಂತ್ ಎಂಡ್ ಆಗೋದಿಕ್ಕೆ. ಸೊ ನೆಕ್ಸ್ಟ್ ಮಂತ್ ಇಂದ 300 ರುಪೀಸ್ಗೆ ಆಫರ್ ಇರೋದಿಲ್ಲ. ಆಫರ್ ಕೊಟ್ಟಿರ್ತೀನಿ, but in the different price. So 300 ರುಪೀಸ್ಗೆ ಇದೇ ಲಾಸ್ಟ್ ಅಂಡ್ ಫೈನಲ್ ಆಫರ್ ಅಂತ ಹೇಳ್ತಾ, ಸೊ ಬೇಗ ಅದು ಎಕ್ಸ್ಪೈರ್ ಆಗಕ್ಕಿಂತ ಮುಂಚೆ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರೆಲ್ಲ ಇನ್ನು ನಿಮ್ಮ ಪಾರ್ಟ್ನರ್ನ ಮದುವೆ ಆಗಿಲ್ಲ, ಸೊ ಆ ಒಂದು ವ್ಯಕ್ತಿ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ, ಲವ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋತಾರ, ಯಾವಾಗ ಮದ್ವೆ ಆಗ್ತಾರೆ, ನಿಮ್ಮಿಬ್ರ ಮಧ್ಯೆ ಆ ಒಂದು ಮದ್ವೆ ಮಾತುಕತೆ ಯಾವಾಗ ಆಗತ್ತೆ ಅಂತ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ that ma'am, ನಮ್ಮ ಪಾರ್ಟ್ನರ್ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ, ಮ್ಯಾರೇಜ್ ಆಗ್ತಾರ, ಮದ್ವೆ ಯಾವಾಗ ಆಗತ್ತೆ ಅದೆಲ್ಲ ತಿಳಿಸ್ಕೊಡಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ, ಕಮೆಂಟ್ಸ್ ಅಲ್ಲಿ ಆಗಿರ್ಬೋದು, ಕಾಲ್ಸ್ ಅಲ್ಲಿ ಆಗಿರ್ಬೋದು. So finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ಯಾವಾಗ ನಿಮ್ಮನ್ನ ಮದ್ವೆ ಮಾಡ್ಕೋತಾರೆ, ಮದ್ವೆ ಮಾಡ್ಕೋತಾರ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ, ಎಲ್ಲಾದ್ರ ಒಂದು ಅಪ್ಡೇಟ್ಸ್ ನ ಇವಾಗ ತಿಳ್ಕೊಳ್ಳೋಣ. Let's begin. So ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. So bottom of the card Three of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ತ್ರೀ ಆಫ್ ವಾಂಡ್ ಇದೆ and I have Four of Pentacles and Nine of Pentacles, Ten of Pentacles, okay, and Page of Wands. ಅದ್ರ ಜೊತೆಗೆ I have Page of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನೀವ್ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಯಾವಾಗ ಮದ್ವೆ ಮಾಡ್ಕೋತಾರೆ, ಅವರ ಕಡೆಯಿಂದ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗತ್ತಾ ಅಂದ್ರೆ, ಸೊ ಎರಡು ಬ್ಯೂಟಿಫುಲ್ ಕಾರ್ಡ್, ಸಾರಿ, ಮೂರ್ ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. That is Nine of Pentacles, Ten of Pentacles ಮತ್ತೆ Page of Cups. So Page of Cups ಏನ್ ಹೇಳುತ್ತೆ ಅಂದ್ರೆ, ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಗೆ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಕೊಡ್ತಾರೆ, ಸೊ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂತ.
ಅಂಡ್ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಖಂಡಿತವಾಗ್ಲೂ ಕೂಡ ಮದ್ವೆ ಮಾಡ್ಕೋತಾರೆ, ಮದ್ವೆ ಆಗತ್ತೆ ನಿಮ್ಮ ಜೊತೆಗೆ, ಈ ಒಂದು ವ್ಯಕ್ತಿಯ ಜೊತೆಗೆ ಮದ್ವೆ ಆಗತ್ತೆ ಅಂತ ಹೇಳ್ಬೋದು. ಅಂಡ್ ಟೆನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಈ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಮ್ಯಾರೇಜ್ ಆಗೋಗ್ಬಿಟ್ಟಿದೀನಿ, ಇವರು ನನ್ನ ಒಂದು ಫ್ಯಾಮಿಲಿ ಮೆಂಬರ್ ಅಂತ, ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ರೆ ಆ ಒಂದು ವ್ಯಕ್ತಿ ಆಲ್ರೆಡಿ ಫಿಕ್ಸ್ ಆಗಿದ್ದಾರೆ. ನನ್ನ ಲೈಫ್ ಪಾರ್ಟ್ನರ್ ಅಂತ ಇದ್ರೆ ನನ್ನ ಜೀವನದಲ್ಲಿ that is this person ಅಂತ. ಸೊ ಅವ್ರು ಆಲ್ರೆಡಿ ಮೈಂಡ್ ಅಲ್ಲಿ ಫಿಕ್ಸ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಬಂದಾಗ್ಲೇ ಅನ್ಕೊಂಡಿದ್ದಾರೆ, ಸೊ ಮದ್ವೆ ಆದ್ರೆ ಇವ್ರನ್ನೇ ಆಗ್ಬೇಕು, ಸೊ ಮದ್ವೆ ಕಮಿಟ್ಮೆಂಟ್ ಅಂತ ಕೊಟ್ರೆ ಇವ್ರಿಗೆ ಕೊಡ್ಬೇಕು, ಇನ್ ಯಾರಿಗೂ ಕೂಡ ಎಂಟರ್ಟೈನ್ ಮಾಡಕ್ಕಾಗಲ್ಲ. Because ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಅಷ್ಟೇ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. And in the same time this person is very much happy that ನನ್ನ ಲೈಫಲ್ಲಿ ನಾನು ಯಾವ ತರ ಇದ್ದೀನಿ, ನನ್ನ ಜೀವನದಲ್ಲಿ ನಾನು ಯಾವ ತರ ಜೀವನವನ್ನ ಕಟ್ಕೋತಾ ಇದ್ದೀನಿ, ಅದೆಲ್ಲಾನು ಕೂಡ ಗೊತ್ತಿದೆ. ಅಂಡ್ ನನ್ನನ್ನ ಅವರು ಯಾವ ರೀತಿನಲ್ಲಿ ನಾನಿದ್ದೀನೋ ಅದೇ ರೀತಿ ಇವರು ನನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ನೀನ್ ಅದು ಚೇಂಜ್ ಆಗ್ಬೇಕು, ಇದು ಚೇಂಜ್ ಆಗ್ಬೇಕು ಅಂತ ಬೇರೆಯವ್ರನ್ನ ನೋಡಿ ಇವರು ಯಾವತ್ತಿಗೂ ನನ್ನ ಕಂಪೇರ್ ಮಾಡಿ ಮಾತಾಡಿಲ್ಲ. ಸೊ ನಾನು ಯಾವ ತರ ಇದ್ದೀನಿ ನನ್ನ ಜೀವನದಲ್ಲಿ ಅವ್ರು ಅದೇ ರೀತಿ ನನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ನನ್ನ ಕ್ಯಾರೆಕ್ಟರ್, ನನ್ನ ಬಿಹೇವಿಯರ್ ಎಲ್ಲಾನು ಕೂಡ ಅವ್ರಿಗೆ ನಾನು ಹೇಗೆ ಅಂತ ಗೊತ್ತಿದ್ರು ಕೂಡ this person is accepted me as a partner. So ಹಾಗಾಗಿ ಇಂಥ ವ್ಯಕ್ತಿನ ಬಿಟ್ಟು ನಾನು ಇನ್ಯಾರಿಗೂ ಕೂಡ ಮದ್ವೆ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿನ ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ಹೇಳ್ಬೋದು ನಿಮ್ಮ ಹತ್ರ ತಮಾಷೆಗೆ ಅಥವಾ ಕೋಪ ಬಂದಾಗ, ನಾನಂತೂ ನಿನ್ನ ಮದ್ವೆ ಆಗಲ್ಲ, ನಿನ್ನ ಮದ್ವೆ ಮಾಡ್ಕೊಳ್ಳೋನ್ ಯಾವನ್ ಇರ್ತಾನೆ ನಾನು ನೋಡ್ತೀನಿ ಅಂತ ನಿಮ್ಗೆ ಕೆಲವೊಂದ್ಸತಿ ಅವ್ರು ಹೇಳಿರ್ಬಹುದು. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಸೀರಿಯಸ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಆಲ್ರೆಡಿ ಡಿಸೈಡ್ ಆಗಿದ್ದಾರೆ. ಅಂಡ್ ತುಂಬಾನೇ ಇವ್ರಿಗೆ ನಂಬಿಕೆ ಇದೆ ನಿಮ್ಮ ಮೇಲೆ. ಸೊ ನೀವು ಕೂಡ ಎಲ್ಲೂ ಕೂಡ ಇವ್ರನ್ನ ಬಿಟ್ಟು ಹೋಗೋದಿಲ್ಲ ಅಂತ. ಸೊ ಆ ಒಂದು ಕಾನ್ಫಿಡೆಂಟ್ ಇವ್ರಿಗೆ ಇರೋದಕ್ಕೇನೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಕೆಲವೊಂದ್ಸತಿ ನಿಮ್ಮ ಕಾಲು ಎಳಿತಾರೆ, ನಿಮ್ಗೆ ರೇಗಿಸ್ತಾರೆ, ನಿಮ್ಮನ್ನ ಫನ್ ಮಾಡ್ತಾರೆ. ಸೊ ಎಲ್ಲಾ ರೀತಿಯಿಂದಲೂ ಕೂಡ ಅವರು ನಿಮ್ಮನ್ನ ಕೆಲವೊಂದ್ಸತಿ ಕಾಲು ಎಳೆಯೋದೆಲ್ಲಾನು ಮಾಡ್ತಿರ್ತಾರೆ. Because ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಜೆಲಸಿ ಇರುತ್ತೆ, ಪೊಸೆಸಿವ್ನೆಸ್ ಇರುತ್ತೆ, ಕೋಪ ಇರುತ್ತೆ, ಮನಸ್ತಾಪಗಳಿರುತ್ತೆ, ಅಂಡ್ ಬ್ಲಾಕ್ ಅನ್ಬ್ಲಾಕ್ ಎಲ್ಲಾನು ಕೂಡ ನಡೀತಾ ಇರುತ್ತೆ. ಸೊ ಯಾವ್ದು ಕೂಡ ಒಬ್ಬ ವ್ಯಕ್ತಿ ನಿಮ್ಮನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅವರ ಜೀವನದಲ್ಲಿ ಅಂತಂದ್ರೆ ಅವರು ಯಾವ್ದೇ ಕಾರಣಕ್ಕೂ ನಿಮ್ಮನ್ನ ರೆಸ್ಟ್ರಿಕ್ಷನ್ಸ್ ಹಾಕಲ್ಲ, ನಿಮಗೆ ಫ್ರೀಡಮ್ ಕೊಡ್ತಾರೆ, ನಿಮಗೆ ಪ್ರೈವಸಿ ಕೊಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟ ಪಡ್ತಾ ಇರೋದಕ್ಕೇನೆ ಅವರು ನಿಮ್ಗೆ ಕೆಲವೊಂದ್ಸತಿ ಹೇಳ್ತಾರೆ, ನೀನ್ ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ನನ್ ಮಾತ್ ಕೇಳು ಅಂತೆಲ್ಲ ನಿಮ್ಗೆ ಹೇಳೋದ್ ಯಾಕೆ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಮನಸಾರೆ ಒಪ್ಕೊಂಡಿದ್ದಾರೆ, ಮನಸಾರೆ ಇಷ್ಟಪಡ್ತಾ ಇದಾರೆ. ಸೊ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಯಾವಾಗ್ಲೂ ಜಗಳನೂ ಕೂಡ ಇರುತ್ತೆ. ಸೊ ತುಂಬಾ ಜನ ನನ್ನ ಹತ್ರ ಕನ್ಸಲ್ಟೇಷನ್ ತಗೊಳಕ್ಕೆ ಬರ್ತಾರೆ ಕೆಲವು ಜನಗಳು. ಸೊ ನನ್ನ ಪಾರ್ಟ್ನರ್ ನನ್ನನ್ನ ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅಂತ ಕಂಟ್ರೋಲ್ ಮಾಡ್ತಾರೆ ಮ್ಯಾಮ್, ಇದಕ್ಕೆಲ್ಲ ಯಾಕೆ ಅವ್ರು ಹಂಗ್ ಮಾಡ್ತಾರೆ, ನನ್ ಮೇಲೆ ನಂಬಿಕೆ ಇಲ್ವಾ? ಸೊ ಇವಾಗ ನೀವ್ ಯಾವ ತರ ಒಬ್ಬ ವ್ಯಕ್ತಿ ಹತ್ರ ಮಾತಾಡ್ಬೇಡ, ಈ ತರ ಹುಡುಗಿನ ನೋಡ್ಬೇಡ ಅಂತ ನೀವ್ ಹೆಂಗೆ ಒಂದು ಹುಡುಗಂಗೆ ಹುಡುಗಿ ಹಾಗೆ ಹೇಳ್ತೀರಾ, ಅದೇ ರೀತಿ ಒಬ್ಬ ಹುಡ್ಗ ಒಬ್ಬ ಹುಡುಗಿಗೆ ಪ್ರೀತಿ ಮಾಡ್ತಾ ಇದ್ರೆ ಅಲ್ಲಿ ಅವನು ಕೂಡ ಒಬ್ಬ ಹುಡುಗಿಗೆ ತಿದ್ದುತ್ತಾನೆ. ಸೊ ಅಲ್ಲಿ ಎಲ್ಲವೂ ಕೂಡ ಇರುತ್ತೆ. So it's all about a natural and human needs, okay? So jealousiness ಇಲ್ಲ, ಪೊಸೆಸಿವ್ನೆಸ್ ಇಲ್ಲ ಅಂತಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಾನೇ ಪಡ್ತಾ ಇಲ್ಲ, ಡ್ರಾಮಾ ಮಾಡ್ತಿದ್ದಾರೆ ಅಂತ ಅರ್ಥ. ಸೊ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಯಾವಾಗ್ಲೂ ಕೂಡ ಜಗಳ ಆಗ್ತಾನೆ ಇರುತ್ತೆ, ಮನಸ್ತಾಪಗಳಾಗ್ತಾನೆ ಇರುತ್ತೆ. That is called a relationship. This is what healthy relationship. So toxic ರಿಲೇಶನ್ಶಿಪ್ಗೂ healthy ರಿಲೇಶನ್ಶಿಪ್ಗೂ ಏನ್ ವ್ಯತ್ಯಾಸ ಅಂತ ನೀವು ಕೇಳಿದ್ರೆ, ಲೈಕ್ ಟಾಕ್ಸಿಕ್ ಅಂದ್ರೆ ಯಾವಾಗ್ಲೂ ನಿಮ್ಮನ್ನ ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಅಂತ ಹೇಳೋದು ಟಾಕ್ಸಿಕ್ ಅಲ್ಲ. ಸೊ ನೀವು ಮಾಡೋ ತಪ್ಪನ್ನ ನಿನ್ ತಪ್ಪು ಮಾಡಿದ್ಯಾ ಒಪ್ಕೋ ಅಂತ ಹೇಳ್ತಾರಲ್ವಾ. ಸೊ ತುಂಬಾ ಹಳೇ ವಿಚಾರಗಳನ್ನ ತಗೊಂಡು ಅದನ್ನೇ ಚುಚ್ಚಿ ಚುಚ್ಚಿ ಮಾತಾಡೋದು, ಅಂಡ್ ನಿಮ್ಗೆ ಫ್ರೀಡಮ್ ಕೊಡದೆ ನೀನು ನಾನು ಎಲ್ಲೋಗ್ತೀನಿ ಅಲ್ಲಿ ಬರ್ತೀನಿ ಅನ್ನೋ ಲೈವ್ ಲೊಕೇಶನ್ ಕಳ್ಸು ಅದೆಲ್ಲ ಹೇಳೋದು it is a toxic. So healthy relationship ಅಲ್ಲಿ ಎಲ್ಲಿ ಜಗಳ, ಮನಸ್ತಾಪ, ಬ್ಲಾಕ್, ಅನ್ಬ್ಲಾಕ್ ಎಲ್ಲವೂ ಕೂಡ ನಡೀತಿರುತ್ತೆ. That is called like relationship which is healthy, okay? ಅದ್ರಲ್ಲಿ ಯಾವುದೇ ರೀತಿ ಲೈಕ್ ಬೇಜಾರ್ ಮಾಡ್ಕೊಂಬಿಡ, ಅಯ್ಯೋ ನಾನು ಇಂಥವ್ರನ್ನ ಒಪ್ಕೊಂಬಿಟ್ನಾ ಇಂಥವ್ಳನ್ನ ಒಪ್ಕೊಂಬಿಟ್ನಾ ಅಂತ. So yeah, this is what ಒಂದು ಕ್ಲಾರಿಫಿಕೇಶನ್. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಿಲ್ಲ, ನಿಮ್ಮನ್ನ ನೋಡಿಲ್ಲ, ನಿಮಗೆ ರೇಗ್ಸಿಲ್ಲ, ನಿಮಗೆ ಕಣ್ಣೀರ್ ಹಾಕ್ಸಿಲ್ಲ, ನಿಮ್ಮನ್ನ ಸತಾಯಿಸಿಲ್ಲ ಅಂತಂದ್ರೆ ಅವರು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾರೆ. ಯಾಕಂತಂದ್ರೆ ಅದೊಂದು ರೊಟೀನ್ ಆಗ್ಬಿಟ್ಟಿದೆ ನಿಮ್ಮ ಪಾರ್ಟ್ನರ್ಗೆ. ನಿಮ್ ಕಾಲ್ ಎಳ್ದಿಲ್ಲ, ನಿಮ್ಗೆ ಜಗಳ ಮಾಡಿಲ್ಲ, ಅಥವಾ ನಿಮ್ ಕಣ್ಣಲ್ಲಿ ನೀರ್ ನೋಡದೆ ಒಂದ್ ವ್ಯಕ್ತಿಗೆ ದಿನ ಕಳಿಯೋದೇ ಇಲ್ಲ. ಸೊ ಅದಕ್ಕೆ ಯಾವಾಗ್ಲೂ ನಿಮ್ಮನ್ನ ಪದೇ ಪದೇ ಜಗಳ ಮಾಡ್ತಾರೆ, ಕಾಲ್ ಎಳಿತಾರೆ, ರೇಗಿಸ್ತಾರೆ. ಅಂಡ್ ತುಂಬಾ ಸತಿ ನೀವು ಅತ್ತಿದ್ದೀರಾ, ಹತ್ಕೊಂಡಾಗೆಲ್ಲ ಅವ್ರು ಸುಮ್ನೆ ನಗ್ತಿರ್ಬೋದು. ಇದೆಲ್ಲ ನಂಗೆ ಅನಿಸ್ತದೆ because ನೀವಿಬ್ರು ಒಂದು ಟಾಮ್ ಅಂಡ್ ಜೆರಿ ಆಗಿ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ. ಸೊ which means ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರೆ, ಅವ್ರಿಗೆ ಪೊಸೆಸಿವ್ನೆಸ್ ಇರೋದೇ ನಿಮ್ಮನ್ನ ಅವ್ರು ಇಷ್ಟಪಡ್ತಾ ಇರೋದಕ್ಕೆ. ಅವರ ಪ್ರಾಪರ್ಟಿ ಅಂತ ಬಂದಾಗ ಅವ್ರ ಪ್ರಾಪರ್ಟಿನ ಹೇಗೆ ಬೇರೆಯವ್ರಿಗೆ ವಶ ಮಾಡ್ಕೊಟ್ಬಿಡ್ತಾರೆ ಅಲ್ವಾ? So same goes to here also. So ಒಬ್ಬ ವ್ಯಕ್ತಿ ಒಬ್ಬ ಪರ್ಸನ್ ನ ಪ್ರೀತಿ ತೋರ್ಸದೆ ಅವನ ಒಂದು ಪೊಸೆಸಿವ್ನೆಸ್ ಇಂದ, ಜೆಲಸಿನೆಸ್ ಇಂದ. So this is what I feel the energies in this connection. But ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ನಿಮ್ಮನ್ನ ಮಿಸ್ ಮಾಡ್ಕೋತಾರೆ ಅಂಡ್ ಯಾವಾಗ್ಲೂ ನಿಮ್ಮನ್ನ ಆರಾಧಿಸ್ತಾರೆ ಅವರ ಹೃದಯದಲ್ಲಿಟ್ಟು. ಅಂದ್ರೆ ಅವ್ರಿಗೆ ಗೊತ್ತಾಗೋದಲ್ಲ ನಿಜವಾಗ್ಲೂ ಇವ್ರು ನನ್ನ ಮಿಸ್ ಮಾಡ್ತಾರ, ಪ್ರೀತಿ ಮಾಡ್ತಾರ, ಇವ್ರು ನನ್ನ ಜೀವನದಲ್ಲಿ ನಿಜವಾಗ್ಲೂ ಸೀರಿಯಸ್ ಆಗಿದಾರಾ ಅನ್ನೋದು ನಿಮಗೆ ಕೆಲವೊಂದ್ಸತಿ ಡೌಟ್ ಬರಕ್ ಸ್ಟಾರ್ಟ್ ಆಗುತ್ತೆ. Because ಈ ಒಂದು ವ್ಯಕ್ತಿ ಆತರ ನಡ್ಕೋತಾರೆ. ಬಟ್ ಎಲ್ಲಿ ಒಬ್ಬ ವ್ಯಕ್ತಿ ನಿಷ್ಠೂರವಾಗಿರ್ತಾನೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾನೆ, ರೂಡ್ ಆಗಿರ್ತಾರೆ, ನಿಮಗೆ ಕಂಟ್ರೋಲ್ ಮಾಡ್ತಾರೆ, ಡಾಮಿನೇಟ್ ಮಾಡ್ತಾರೆ. ಸೊ ಆ ಒಂದು connection is most purest form of love ಅಂತ ಅರ್ಥ. ಸೊ ಯಾಕೆ ಅಂತ ಅಂದ್ರೆ ಗೈಸ್ ನೋಡಿ, ಪ್ರೀತಿ ಅಂತ ಅಂದ್ರೆ ಪ್ರೀತಿನ ತೋರ್ಸೋದಕ್ಕೆ ಕೆಲವೊಬ್ಬ ವ್ಯಕ್ತಿಗಳಿಗೆ ಹಲವಾರು ರೀತಿ ಇರುತ್ತೆ. ಬಟ್ ಈ ಒಂದು ವ್ಯಕ್ತಿಗಳಿಗೆ ಆ ರೀತಿ ಒಂದು ಫಾರ್ಮೇಶನ್ಸ್ ಇರುತ್ತೆ. ಬಟ್ ಅದನ್ನ ನಾವು ತಪ್ಪು ತಿಳ್ಕೊಳ್ದೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ, ನಿಮ್ಗೆ ಆ ಕ್ಯಾರೆಕ್ಟರ್ ಇಷ್ಟ ಇಲ್ಲ ಅಂದ್ರೆ ಅವ್ರು ಹೇಳ್ಬೇಕು, ಡೈರೆಕ್ಟ್ ಆಗಿ ಹೇಳಿ ಡೀಲ್ ಮಾಡ್ಕೊಂಡ್ರೆ ಅವ್ರಿಗೂ ಕೂಡ ಅರ್ಥ ಆಗತ್ತೆ.
ಬಟ್ ಈ ಒಂದು ಕನೆಕ್ಷನ್ ಅಲ್ಲಿ ಸೊ ನಿಮ್ಮನ್ನ ಮದ್ವೆ ಮಾಡ್ಕೋತಾರ, ಇಷ್ಟ ಪಡ್ತಾರ, ಸೊ ಮದ್ವೆ ಯಾವಾಗ ಮಾಡ್ಕೋತಾರೆ, ಮದ್ವೆ ಮನೆ ವಿಚಾರಗಳಲ್ಲಿ ಯಾವಾಗ ಮಾತಾಡ್ತಾರೆ ಅನ್ನೋದೆಲ್ಲಾ ನಿಮ್ಗೆ ಗೊಂದಲಗಳಿಗೆ ಮುಂದೆ ಬರುವಂತಹ ದಿನಗಳಲ್ಲಿ this person will communicate with you ಅಂತ ಬರ್ತಾ ಇದೆ. ಸೊ ಮುಂದೆ ನಿಮ್ಮ ಜೊತೆಗೆ ಯಾವಾಗ ಮದ್ವೆ ಆಗ್ತೀನಿ, ನಿಮ್ಮ ಮನೆಯವ್ರ ಹತ್ರ ಯಾವಾಗ ಬಂದ್ ಮಾತಾಡ್ತೀನಿ, ಇದೆಲ್ಲವೂ ಕೂಡ ಈ ಒಂದು ವ್ಯಕ್ತಿ ಆಲ್ರೆಡಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ದಾರೆ. ಇಂಥ ಸಮಯದಲ್ಲಿ ಹೋಗ್ಬೇಕು, ಇಂಥ ಟೈಮ್ ಹೋಗ್ಬೇಕು. ಸೊ ಈ ಒಂದು ವ್ಯಕ್ತಿ ಆಲ್ರೆಡಿ ಅವರ ಲೈಫ್ ಅಲ್ಲಿ ಪ್ರತಿಯೊಂದರಲ್ಲೂ ಕೂಡ ಯಶಸ್ವಿ ಆಗ್ತಾ ಇದ್ದಾರೆ, ಸಕ್ಸಸ್ ಆಗ್ತಿದ್ದಾರೆ. ಸೊ ಅವ್ರಿಗೆ ಅನಿಸ್ತಾ ಇದೆ this is the right time to get married to you ಅಂತ. ಸೊ ಈ ಒಂದು ವ್ಯಕ್ತಿಗೆ ಅವ್ರಿಗೆ ಫೀಲ್ ಆಗ್ತಾ ಇದೆ ಇವದೊಂದು ಸರಿಯಾದ ಸಮಯ ಈ ಒಂದು ವ್ಯಕ್ತಿನ ನನ್ನವರಾಗಿ ಮಾಡ್ಕೊಳಕ್ಕೆ, ಅವ್ರ ಮನೇಲಿ ಬಂದು ಮಾತಾಡೋದಿಕ್ಕೆ ಅಂತ ಅವ್ರಿಗೆ ಅನಿಸ್ತಾ ಇದೆ. So within next 3 to 4 months ಒಳಗಡೆ ನಿಮ್ಮ ಇಬ್ಬರ ಮದ್ವೆ ಆಗತ್ತೆ, ಮದ್ವೆ ಫಿಕ್ಸ್ ಆಗತ್ತೆ. And definitely this person will get married to you at any cost. So ಯಾರೇ ಇದಕ್ಕೆ ಅಡ್ಡ ಬರ್ಲಿ, ಯಾರೇ ಇದಕ್ಕೆ ಅಪೋಸ್ ಮಾಡ್ಲಿ, ರಿಸ್ಕ್ ತಗೊಂಡು ಈ ಒಂದು ವ್ಯಕ್ತಿ without any compromise this person will definitely get married to you. And ಈ ಒಂದು ವ್ಯಕ್ತಿನೂ ಕೂಡ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಜೀವನದಲ್ಲಿ ಏನೇ ಆದ್ರೂ ಕೂಡ ಲೈಫ್ ಪಾರ್ಟ್ನರೇ ಇಂಪಾರ್ಟೆಂಟ್ ಅಂತ. ಸೊ ಹಾಗಾಗಿ ಒಂದು ಬೋಲ್ಡ್ ಸ್ಟೆಪ್ ತಗೊಳ್ಳೋದಕ್ಕೂ ಈ ಒಂದು ವ್ಯಕ್ತಿ ರೆಡಿ ಇದ್ದಾರೆ. ಸೊ ಮುಂಚೆ ಎಲ್ಲ ಒಂದು ಎಮೋಷನಲ್ ಇರ್ತಾ ಇತ್ತು, ಸೊ ಅಪೋಸ್ ಮಾಡಿದ್ರೆ ಅಥವಾ ಬಿಟ್ಕೊಟ್ಬಿಡೋಣ ಅಂತ. ಬಟ್ ಇವಾಗ ಅವ್ರಿಗೆ ಜೀವನದಲ್ಲಿ ಆಳ ಅರ್ಥ ಆದ್ಮೇಲೆ, ಸೊ ನಾನ್ಯಾಕೆ ನನ್ನ ಪ್ರೀತಿನ ಬಿಟ್ಕೊಡ್ಲಿ, ಇವ್ರಿಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಆ ಒಂದ್ ವ್ಯಕ್ತಿಗೆ ನಾನು ಪ್ರಪೋಸ್ ಮಾಡಿ ಅವ್ರ ಬೆನ್ನಿಗೆ ಹೋಗಿ ನಾನು ಒಪ್ಕೊ ಅಂತ ನಾನೇ ಅವ್ರಿಗೆ ಫೋರ್ಸ್ ಮಾಡಿ ಇಷ್ಟೆಲ್ಲ ಮಾಡಿರ್ಬೇಕಾದ್ರೆ ನಾನ್ ಯಾಕೆ ನನ್ನ ಮನೆಯವ್ರನ್ನ ಬಿಟ್ಬಿಟ್ಟು ಈ ಒಂದ್ ವ್ಯಕ್ತಿ ನನ್ನ ಫ್ಯಾಮಿಲಿನ ಈ ಒಂದ್ ವ್ಯಕ್ತಿಗೋಸ್ಕರ ಇದ್ ಮಾಡ್ಬೇಕು. ಸೊ ಈ ರೀತಿ ಅವ್ರು ಯೋಚನೆ ಮಾಡ್ತಾರೆ ದಟ್ ಈ ಒಂದು ವ್ಯಕ್ತಿನ ಯಾವ್ದೇ ಕಾರಣಕ್ಕೂ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು, ನನ್ನವರಾಗೆ ಇರ್ಬೇಕು ಇವ್ರ ಜೀವನ ಪೂರ್ತಿ ಅಂತ ಹೇಳಿ this person already calculated in their mind. So definitely ಅವರು ಡ್ರೀಮ್ ಮಾಡ್ತಾ ಇದ್ದಾರೆ, ಕನ್ಸ್ ಕಾಣ್ತಾ ಇದ್ದಾರೆ, ನಾವಿಬ್ರು ಮದ್ವೆ ಆದ್ಮೇಲೆ ಈ ತರ ಜೀವನ ಮಾಡ್ಬೇಕು, ಲೈಫ್ ಸ್ಟೈಲ್ ಈ ತರ ಕಟ್ಕೋಬೇಕು, ಅಂಡ್ ಜೀವನದಲ್ಲಿ ಎಲ್ಲಾನು ಕೂಡ ಏನೇ ಎದುರಾದ್ರೂ ಕೂಡ ನನ್ನ ಪಾರ್ಟ್ನರ್ ಪರವಾಗಿ ನಾನು ಇರ್ಬೇಕು, ಇದೆಲ್ಲ ಅವ್ರು ಯೋಚನೆ ಮಾಡಿದ್ರೆ. Because ನಿಮ್ಮ ಫ್ಯಾಮಿಲಿನಲ್ಲಿ ಮೇ ಬಿ ತುಂಬಾನೇ ಅವ್ರಿಗಿಂತಾನೆ ನೀವು ಎತ್ತರದಲ್ಲಿ ಸ್ಥಾನದಲ್ಲಿ ಇದ್ದೀರಾ, ಮೇ ಬಿ ನಿಮ್ಮ ಫ್ಯಾಮಿಲಿಗಳಲ್ಲಿ ಜಗಳ ಆಗೋದು ಎಲ್ಲದಕ್ಕೂ ರೆಡಿ ಇದ್ದಾರೆ. ಬಟ್ ಡೆಫಿನೆಟ್ಲಿ ಯಾವಾಗ ಮದ್ವೆ ಆಗ್ತಾರೆ ಮ್ಯಾಮ್ ಅಂತ ಕೇಳಿದ್ರೆ ನೆಕ್ಸ್ಟ್ 2-3 ಮಂತ್ಸ್ ಒಳಗಡೆ ಆ ಒಂದು ಮಾತುಕತೆ ಮಾಡ್ತಾರೆ. ಅಂಡ್ ಮ್ಯಾರೇಜ್ ಅಂತೂ ಆದಷ್ಟು ಬೇಗ ಆಗ್ತಾರೆ. ವಿತ್ ಇನ್ 1 ಇಯರ್ ಅಥವಾ 2 ಇಯರ್ಸ್ ಒಳಗಡೆ this person will definitely get married to you. ಅಂದ್ರೆ ಅವರು ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತಾನೆ ಅವರು ರಿಲೇಶನ್ಶಿಪ್ ಅಲ್ಲಿ ಬಂದಿದ್ರೆ this person is very much serious. ಅವ್ರು ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಮಾಡ್ತಾ ಇಲ್ಲ ಅಥವಾ ಈ ಒಂದು ವ್ಯಕ್ತಿ ಕಾಟಾಚಾರಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಒಬ್ಬ ವ್ಯಕ್ತಿನ ಅವ್ರು ಮನ್ಸಾರ ಇಷ್ಟಪಟ್ಟಿದ್ದಾರೆ ಅಂತ ಅಂದ್ರೆ ಅದ್ ಏನೇ ಆಗ್ಲಿ ಆ ಒಂದು ವ್ಯಕ್ತಿ ಅದಕ್ಕೆ ಫಿಕ್ಸ್ ಆಗ್ತಾರೆ. So this is what I am getting energy. But yeah, so page of wands ಇದೆ. ಆದಷ್ಟು ಬೇಗ ಈ ಒಂದು ವ್ಯಕ್ತಿ ಎದುರು ನೋಡ್ತಾ ಇದ್ದಾರೆ, ಯಾವಾಗ ಒಂದು ಒಳ್ಳೆ ಸಮಯ ಬರುತ್ತೆ, ಒಂದು ರೈಟ್ ಟೈಮ್ ಬರುತ್ತೆ ಅಂತ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನು ಮದ್ವೆ ಆಗ್ಬೇಕು ಅಂತ ಅವ್ರಿಗೂ ಅಷ್ಟೇ ಎಕ್ಸೈಟ್ಮೆಂಟ್ ಇದೆ. ಸೊ ಯಾವಾಗ ಮದ್ವೆ ಆಗ್ತೀವಿ, ನಮ್ದೇ ಆದಂತ ಒಂದು ಪುಟ್ಟ ಸಂಸಾರ ಯಾವಾಗ ಆಗತ್ತೆ, ನಮ್ದೇ ಆದಂತ ಒಂದು ಪುಟಾಣಿ ಬೇಬೀಸ್ ಯಾವಾಗ ಆಡ್ ಆನ್ ಆಗುತ್ತೆ, ಇದೆಲ್ಲಾನು ಕೂಡ ಅವರು ಡ್ರೀಮ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಎಮೋಷನಲ್ ಬಾಂಡಿಂಗ್ ಹೆಚ್ಚಾಗ್ತಾ ಇದೆ ನಿಮ್ಮ ಮೇಲೆ. ಸೊ ಯಾವಾಗ್ಲೂ ಕೂಡ ನೀವು ಏನೇ ಒಂದು ಸ್ಟೆಪ್ ತಗೊಬೇಕು ಅಂದ್ರೂ ನೀವು ಪ್ರತಿಯೊಂದನ್ನು ನಿಮ್ಮ ಪಾರ್ಟ್ನರ್ ಹತ್ರ ವಿಚಾರಿಸ್ತೀರ. ಆ ಗುಣ ತುಂಬಾ ಇಷ್ಟ ಆಗತ್ತೆ ನಿಮಗೆ, ನಿಮ್ಮ ಪಾರ್ಟ್ನರ್ಗೆ. ಸೊ ಇದೆಲ್ಲ ನೋಡಿದಾಗ ನನ್ನ ವ್ಯಕ್ತಿ ನನಗೋಸ್ಕರ ಹುಟ್ಟಿದ್ದಾರೆ, ಸೊ ನಾನು ಅವ್ರಿಗೋಸ್ಕರ ಇದ್ದೀನಿ, ಇದೆಲ್ಲ ಅವ್ರೊಂದು ಸ್ಟ್ರಾಂಗ್ ಬಿಲೀಫ್ ಫಾರ್ಮೇಶನ್ ಆಗಿ ಈ ಒಂದು ವ್ಯಕ್ತಿ feels this is very much intense connection. ಇದು ಯಾವುದೇ ರೀತಿ ನನಗೆ ಪಾಠ ಕಲ್ಸಕ್ಕೆ ಬಂದ್ರೆ ಒಂದು ಸಂಬಂಧ, this person is meant for me ಅಂತ ಅವ್ರು ಆಲ್ರೆಡಿ ಯೋಚನೆ ಮಾಡಿ ಆ ಒಂದು ಸರ್ವಸ್ವ ಎಲ್ಲ ನಿಮ್ಮನ್ನ ತ್ಯಾಗ ಮಾಡ್ಬಿಟ್ಟಿದ್ದಾರೆ ನಿಮ್ಗೆ. So this is what I am getting ಅಂತ ಹೇಳ್ತಾ, God bless you and take care, guys.